ರೈನ್ ವಾಟರ್ ಹಾರ್ವೆಸ್ಟಿಂಗ್ ಮತ್ತು ಬೋರ್ವೆಲ್ ರಿಚಾರ್ಜ್ ಸರ್ವಿಸಸ್ಗಾಗಿ ನಮ್ಮನ್ನು ಸಂಪರ್ಕಿಸಿ. MCR Rain Water Harvesting and Borewell Recharge, Bengaluru. ಮೇಸ್ತ್ರಿ ಮಂಜುನಾಥ್, Phone Number 8105354881. ರೈನ್ ವಾಟರ್ ಹಾರ್ವೆಸ್ಟಿಂಗ್ ಮತ್ತು ಬೋರ್ವೆಲ್ ರಿಚಾರ್ಜ್ ಸರ್ವಿಸಸ್ಗಾಗಿ ನಮ್ಮನ್ನು ಸಂಪರ್ಕಿಸಿ. MCR Rain Water Harvesting and Borewell Recharge, Bengaluru. ಮೇಸ್ತ್ರಿ ಮಂಜುನಾಥ್, Phone Number 8105354881. ರೈನ್ ವಾಟರ್ ಹಾರ್ವೆಸ್ಟಿಂಗ್ ಮತ್ತು ಬೋರ್ವೆಲ್ ರಿಚಾರ್ಜ್ ಸರ್ವಿಸಸ್ಗಾಗಿ ನಮ್ಮನ್ನು ಸಂಪರ್ಕಿಸಿ. MCR Rain Water Harvesting and Borewell Recharge, Bengaluru. ಮೇಸ್ತ್ರಿ ಮಂಜುನಾಥ್, Phone Number 8105354881. ರೈನ್ ವಾಟರ್ ಹಾರ್ವೆಸ್ಟಿಂಗ್ ಮತ್ತು ಬೋರ್ವೆಲ್ ರಿಚಾರ್ಜ್ ಸರ್ವಿಸಸ್ಗಾಗಿ ನಮ್ಮನ್ನು ಸಂಪರ್ಕಿಸಿ. MCR Rain Water Harvesting and Borewell Recharge, Bengaluru. ಮೇಸ್ತ್ರಿ ಮಂಜುನಾಥ್, Phone Number 8105354881.